ಪಾರಾಪಟ್ಟಿ ಮಂದಿ ಗೆಳೆತಾನ ಮಾಡ್ದವ್ರ ಜೀವನ ಹೈರಾಣ. ಪಾರಾಪಟ್ಟಿ ಮಂದಿ ಗೆಳೆತಾನ ಮಾಡ್ದವ್ರ ಜೀವನ.
ನಮಸ್ಕಾರ ರೀ ಸೌಕಾರ ಮಂದಿಗೆ.
ಅಲ್ಲಲ್ಲಿ ಅದು ಪಾರಾಬಟ್ಟಿ ಮಂದಿ.
ಓಯ್ ಹೌದಲ್ಲ, ರೈಟ್ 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 ಹಾಂ
ಏನ್ ನಿಮ್ ಖೂನಲ್ಲ.
ರೈಟ್ ರೈಟ್. ಇವತ್ತಿನ ವಿಡಿಯೋ ಮಾಡೋದು ಕಾರಣ ಏನಪ್ಪ ಅಂತಂದ್ರೆ ಸೌಕಾರ್ ಮಂದಿ ಅಲ್ಲ, ಪಾರಾಬಟ್ಟಿ ಮಂದಿ. ನಾವು ಪಾರಾಬಟ್ಟಿ ಮಂದಿ ಅಂತ ನಮ್ಮದೊಂದು ಟೈಟಲ್ ಲಾಂಚ್ ಮಾಡತ್ತೀವಿ ನಾವೇ. ಅದಕ್ಕೊಂದು ಟಿ ಶರ್ಟ್ ಗಿ ಶರ್ಟ್ ಎಲ್ಲ ನಾವು ಹೇಳಿದೆವು, ಲಾಸ್ಟ್ ಒಂದು ಬ್ಲಾಗ್ ಒಳಗೆ ಹೇಳಿದೆವು. ಅದೆಲ್ಲ ಬರ್ಲಿಕ್ಕಿನ್ನ ಲೇಟ್ ಅದ. ಓಕೆ, ಪೈಲ ಮೊದಲು ಏನಾದ್ರು ಅಂದ್ಕೊಂಡಿದ್ದೇವೆ ನಾವು ನಮಸ್ಕಾರ ಸೌಕಾರ್ ಮಂದಿಗೆ ಅಂತೇಳಿ. ಸುಮ್ಮ ನಾವು ಸ್ಟಾರ್ಟ್ ಮಾಡಿದ್ದೆವು, ಸಡನ್ನಾಗಿ ಸ್ಟಾರ್ಟ್ ಮಾಡಿದ್ದೆವು. ಏನ್ರಿ ನಮ್ಮದು ಒಂದು ಏನಾದರೂ ಇರ್ಬೇಕು ಸ್ಟಾರ್ಟಿಂಗ್ ಒಳಗೆ ವ್ಲಾಗ್ನಾಗ ಹೇಳ್ಬೇಕಾದ್ರೆ, ಏನೋ ಅಂದ್ರು ಒಂದು ಟೈಲೈಟ್ ಟೈಟಲ್ ಇರ್ಬೇಕಂತ ಅನ್ಕೊಂಡೆವು. ಏನು ಹೇಳಮಿ ಏನು ಹೇಳಮಿ, ಉತ್ತರ ಕರ್ನಾಟಕದ ಕಡೆಯಿಂದ ನಮ್ಮದು ಟೈಟಲ್ ಇರ್ಬೇಕಂತೇಳಿ ಅವರು ನಮಸ್ಕಾರ ಸೌಕರ್ ಮಂದಿ ಅಂತ ನಾವು ಸ್ಟಾರ್ಟ್ ಮಾಡಿದೆವು. ಆಮೇಲೆ ಸ್ವಲ್ಪ ಜನ ಏನಂದರು, ಏ ಇಲ್ಲ ಯೂನಿಕ್ ಇಲ್ಲ ಇದು, ಪ್ರಕಾಶ್ ಆರ್ಕೆ ಅವ್ರದ್ದು ಕಾಪಿ ಮಾಡ್ದಂಗೆ ಅನ್ನಿಸ್ತದ, ಅವ್ರು ನಮಸ್ಕಾರ ದೊಡ್ಡ ಮಂದಿಗೆ ಅಂತ, ನೀವು ನಮಸ್ಕಾರ ಸೌಕರ್ ಮಂದಿಗೆಲ್ಲ ಹಚ್ಚಿರಿ ಹಂಗೆ ಹಿಂಗೆ ಅಂದರು. ನಾ ವೀಡಿಯೋ ಸ್ಟಾರ್ಟ್ ಮಾಡೋದಾದ್ಮೇಲೆ ಗೊತ್ತಾಯ್ತು ನಮಗೆ ನಮಸ್ಕಾರ ಸೌಕರ್ ಮಂದಿಗೆ ಅಂತೇಳಿ ಒಂದು ನಾಲ್ಕೈದು ಮಂದಿ ಯೂಸ್ ಮಾಡ್ತಾರೆ. ನಮಗೆ ಮೊದಲು ಗೊತ್ತಿರಲಿಲ್ಲ. ನಾವು ಸೋಷಿಯಲ್ ಮೀಡಿಯಾದಾಗ ಎಂಟ್ರಿ ಕೊಟ್ಮೇಲೆ ನಮಗೆ ಆಮೇಲೆ ಲೇಟಾಗಿ ಗೊತ್ತಾಯ್ತದು. ಸೊ ಹಂಗಾಗಿ ಸ್ವಲ್ಪ ಜನ ಹೇಳಿದ್ರು, ನಮ್ಮ ದೋಸ್ತರು ಹೇಳಿದ್ರು, ಮಗ ಏನರ ಯೂನಿಕಾಗಿ ಇಡಮಲೆ, ಏನರ ಯೂನಿಕಾಗಿ ಮಾಡಮ್ ಅಂತೇಳಿ. ಅಷ್ಟು ಜನಕ್ಕೆ ಒಂದಿನ ಕುಂತು ಡಿಸ್ಕಸ್ ಮಾಡತ್ತಿದ್ದೆವು. ರಾತ್ರಿ ಇಲ್ಲ ಮಗ? ಹಾಂ ಸೂರ್ಯ, ರಾತ್ರಿ ಹಿಂಗೆ ಡಿಸ್ಕಸ್ ಮಾಡತ್ತಿದ್ದೆವು.
ಹಾಂ, ರಾತ್ರಿ.
ಪಾರಾಬಟ್ಟಿ ಮಂದಿ ಅಂತ ಬಂತು ತಲೆಯಾಗ. ಪಾರಾಬಟ್ಟಿ ಮಂದಿ ಅನ್ನೋ ಒಂದು ಟೈಟಲ್ ಇಟ್ಟಿವಿ. ಆ ಟೈಟಲ್ ನಿಮಗಿಲ್ಲಿ ವೀಡಿಯೋ ಎಂಡನ್ಯಾಗೆಲ್ಲ ಎಂಡನ್ಯಾಗ ಕಾಣಿಸ್ತದ ನೋಡಿರಿ. ಸೊ ಇನ್ನು ಮುಂದೆ ನಾವು ವಿಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ ಏನು ಹೇಳಬೇಕು, ಯಾವ ರೀತಿ ಲೈನ್ ಯೂಸ್ ಮಾಡಬೇಕು ಅಂತ ನಿಮಗೆ ಏನಾದರೂ ಗೊತ್ತಿತ್ತು ಅನಿಸಿತ್ತು ಅಂತಂದ್ರೆ ಹೇಳಿ. ಪಾರಾಬಟ್ಟಿ ಮಂದಿ ಅಂತ ನಮ್ಮದೊಂದು ಟೈಟಲ್ದ, ಈ ಟೈಟಲ್ ಯಾವ ರೀತಿ ಯೂಸ್ ಮಾಡ್ಬೇಕು ಅನ್ನೋದು ಹೇಳಿ. ಫಾರ್ ಎಕ್ಸಾಂಪಲ್ ಈಗ ನಾ ಹೇಳ್ತೀನಿ, ಪಾರಾಬಟ್ಟಿ ಮಂದಿ ಕಡೆಯಿಂದ ನಮಸ್ಕಾರ ರೀ ಅಂತ ಈ ಥರ ನಾ ಯೂಸ್ ಮಾಡ್ಬೇಕಂತ ಅನ್ಕೊಂಡಿನಿ. ಮತ್ತು ನಿಮ್ಗೆ ಏನಾರ ಅನಿಸ್ತಿತ್ತು ಅಂತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ರೈಟ್, ಇದು ನಮ್ಮ ಪಾರಾಬಟ್ಟಿ ಮಂದಿ ಸಂಘ ನೋಡ್ರಿ ಇದು. Okay, see you.
ಬರ್ತೇವ್ರಿ ಪಾರಾಬಟ್ಟಿ ಮಂದಿ, ಸಿಗಮ್ರಿ ಪಾರಾಬಟ್ಟಿ ಮಂದಿ ಆಗಿ.
ಪಾರಾಪಟ್ಟಿ ಮಂದಿ ಗೆಳೆತಾನ ಮಾಡ್ದವ್ರ ಜೀವನ ಹೈರಾಣ. ಪಾರಾಪಟ್ಟಿ ಮಂದಿ ಗೆಳೆತಾನ ಮಾಡ್ದವ್ರ ಜೀವನ ಹೈರಾಣ.